ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ತ ಇಲ್ಲಿ ನೋಡ್ತೀನಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಮರಿಗಳು ಹತ್ತು ದಿನದ ಮರಿಗಳು ಇವತ್ತಿಗೆ. ಸೊ ಇವು ನೋಡಿ, ನೀರು ಕುಡಿಯೋ ಮರಿ ನೀರು ಕುಡಿತಾ ಇದೆ, ಮೇವು ತಿನ್ನೋ ಮರಿ ಮೇವು ತಿಂತಾ ಇದೆ, ಫೀಡ್ ತಿಂತಾ ಇದೆ. ಸೊ ಇವು ಪ್ಯೂರ್ ನಾಟಿ ಕೋಳಿ ಮರಿಗಳು ನನ್ನ ಫಾರ್ಮಲ್ಲಿ ನಾನು ಬೆಳೆಸ್ತಾ ಇದ್ದೀನಿ. ನಾನು ಸುಮಾರು ಒಂದೂವರೆ ವರ್ಷ ಇದರ ಮೇಲೆ ರಿಸರ್ಚ್ ಮಾಡಿ ಯಾವ ಕೋಳಿ ಬೆಳೆಸಿದ್ರೆ ಒಳ್ಳೆಯದು ಅಂತ ರಿಸರ್ಚ್ ಮಾಡಿ, ನಾಟಿ ಕೋಳಿ ತಿಂದರೆ ಒಳ್ಳೆಯದಾ ಇಲ್ಲ ಅಂದರೆ ಬ್ರಾಯ್ಲರ್ ಕೋಳಿ ತಿಂದರೆ ಒಳ್ಳೆಯದಾ ಅಂತ ನೋಡಿ ಸುಮಾರಷ್ಟು ಫಾರ್ಮ್ಸನ್ನು ವಿಸಿಟ್ ಮಾಡಿ, ಸೊ ಯಾವ್ಯಾವ ಕೋಳಿನ ಯಾವ್ಯಾವ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ ಅಂತ ನೋಡಿ, ಯೂಟ್ಯೂಬಲ್ಲಿ ಸುಮಾರಷ್ಟು ರಿಸರ್ಚ್ ಮಾಡಿ ಯಾವ್ಯಾವ ಪದ್ಧತಿಯಲ್ಲಿ ಬೆಳೀತಾ ಇದ್ದಾರೆ ಅಂತ ನೋಡಿ, ನಾನು ಸುಮಾರಷ್ಟು ವೈದ್ಯರನ್ನು ಭೇಟಿ ಮಾಡಿ, ಪ್ರಾಣಿ ತಜ್ಞರನ್ನು ಭೇಟಿ ಮಾಡಿ, ಪಕ್ಷಿ ತಜ್ಞರನ್ನು ಭೇಟಿ ಮಾಡಿದ್ದೇನೆ. ಎಲ್ಲ ಸಜೆಸ್ಟ್ ಮಾಡ್ತಾ ಇದ್ದಾರೆ, ಬ್ರಾಯ್ಲರ್ ಕೋಳಿ ತುಂಬ ವೇಗವಾಗಿ ತೂಕವನ್ನು ಗಳಿಸೋದಕ್ಕೆ ಅತಿ ಆದಂಥ ಕೆಮಿಕಲ್ಸನ್ನು ಮಿಕ್ಸ್ ಮಾಡಿ ಫೀಡ್ ತಯಾರು ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ತಿನ್ನೋದ್ರಿಂದ ನಮಗೆ ತು ಆರೋಗ್ಯಕ್ಕೆ ತುಂಬ ಹಾನಿಕಾರಕ. ಸೊ ಅದಕ್ಕೆ ಫ್ರೆಂಡ್ಸ್, ನಿಮಗೆ ಸೇರಿರೋದು, ನೀವು ಯಾವುದನ್ನು ತುಂಬ ಇಷ್ಟಪಡ್ತೀರೋ ಅದನ್ನು ತಿನ್ನಿ. ಸೊ ಅದರಲ್ಲಿ ಯಾರದು ಏನೂ ಇರೋದಿಲ್ಲ. ಸೊ ಇದನ್ನು ಬೆಳೆಸೋ ವಿಧಾನವನ್ನು ಸ್ವಲ್ಪ ಹೇಳ್ತೀನಿ. ಸೊ ಇದು ಮರಿ ನಮಗೆ ಬರೋದು ಒಂದು ದಿನದ ಮರಿ ಬರುತ್ತೆ ಹ್ಯಾಚರೀಸಿಂದ. ನಾವೇನು ಮಾಡ್ತೀವಿ, ಮರಿ ಬಂದ ತಕ್ಷಣ ಅದಕ್ಕೆ ಗ್ಲೂಕೋಸ್ ನೀರು ಇಲ್ಲ ಅಂತ ಬೆಲ್ಲದ ನೀರು ಕೊಡ್ತೀವಿ. ಯಾವುದೇ ರೀತಿಯಂಥ ರಾಸಾಯನಿಕವನ್ನು ಕೊಡೋದಿಲ್ಲ. ಬೆಲ್ಲದ ನೀರು ಇಲ್ಲ ಅಂದರೆ ಗ್ಲೂಕೋಸ್ ನೀರನ್ನು ಕೊಡ್ತೇವೆ. ಸೊ ಹಾಗಾಗಿ ಕೊಟ್ಟ ತಕ್ಷಣ ಏನಾಗುತ್ತೆ, ಅದು ಮರಿ ಹುಟ್ಟಿದಾಗಿಂದ ಅದಕ್ಕೆ ಸಾಗಾಣಿಕಾ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಂಥ ನೀರು ಇಲ್ಲ ಅಂದರೆ ಫೀಡನ್ನು ಕೊಟ್ಟಿರೋದಿಲ್ಲ. ಸೊ ಅದು ಯಾಕ್ನಲ್ಲಿ ಇರುತ್ತೆ. ಸೊ ಅದನ್ನು ಹುಟ್ಟಿದ ಮೇಲೆ ಎಷ್ಟು ದೂರ ಬೇಕಾದ್ರೂ ತಗೊಂಡು ಹೋಗ್ಬೋದು. ಸೊ ಆಮೇಲೆ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಆ ನೀರನ್ನು ಗ್ಲೂಕೋಸ್ ನೀರು ಇಲ್ಲ ಅಂದರೆ ಬೆಲ್ಲದ ನೀರನ್ನು ಕೊಟ್ಟು ತಗೋತೀವಿ. ಬರೋದಕ್ಕಿಂತ ಮುಂಚೆ ಒಂದು ದಿನದ ಮುಂಚೆ ಸೊ ಅದನ್ನು ಆ ಮರಿ ಎಲ್ಲಿ ನಾವು ಬಿಡ್ತೀವೋ ಅಲ್ಲಿ ಆ ಜಾಗವನ್ನು ಫುಲ್ ಹೀಟಾಗಿ ಇಟ್ಕೋಬೇಕು, ಶಾಖ ಕೊಡಬೇಕು, ಚೆನ್ನಾಗಿ ಹೀಟ್ ಇಡಬೇಕು. ಯಾಕಂದರೆ ಮರಿ ಕೋಳಿ ಜೊತೆಯಲ್ಲಿ ಬೆಳೆದ್ರೆ ಮರಿಗೆ ಬೇಕಾಗುವಷ್ಟು ಶಾಖವನ್ನು ಕೋಳಿ ಕೊಡುತ್ತೆ, ತನ್ನ ರೆಕ್ಕೆಯ ಕೆಳಗಡೆ ಮರಿಯನ್ನು ಬೆಳೆಸಿ ಕೊಡುತ್ತೆ. ಸೊ ನಮಗೆ ನಾವು ಇಲ್ಲಿ ನೂರು ಸಾವಿರ ಲೆಕ್ಕದಲ್ಲಿ ಬೆಳೆಯುವಂಥ ಮರಿಗಳಿಗೆ ಕೋಳಿಯನ್ನು ಶಾಖ ಕೊಡೋಕ್ಕೆ ತಗೊಬರೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ ನಾವು, ಕೃತಕವಾಗಿ ನಾವು ಶಾಖವನ್ನು ಕೊಡ್ಲಿಕ್ಕೆ ತಯಾರು ಮಾಡ್ತೀವಿ. ಶಾಖ ಒಂದು ನಾವು ಇದ್ದಿಲ್ ಮುಖಾಂತರ ಕೊಡ್ಬೋದು, ಗ್ಯಾಸ್ ಬ್ರೂಡರ್ ಮುಖಾಂತರ ಕೊಡ್ಬೋದು, ಇಲ್ಲ ಈ ಥರ ಲೈಟ್ ಮುಖಾಂತರ ಎಲೆಕ್ಟ್ರಿಕ್ ಸ್ವಲ್ಪ ವ್ಯಾಟ್ಸನ್ನು ಬೆಳೆಸಿ ಕೊಡ್ಬೋದು. ಸೊ ಇದ್ದಲಿಂದ ಕೊಡೋದು ಒಳ್ಳೆಯದು. ನನಗೆ ಇದ್ದಿಲಿನ ಅವೈಲಬಿಲಿಟಿ ಇಲ್ಲದೆ ಇರೋ ಕಾರಣ ನಾನು ಸೊ ಇದು ನನ್ನ ಮೊದಲನೇ ಬೆಳೆ ಆಗಿರೋದ್ರಿಂದ ನಾನು ಇದನ್ನು ಕರೆಂಟ್ ಮೂಲಕವೇ ಶಾಖವನ್ನು ಕೊಡ್ತಾ ಇದ್ದೇನೆ.
ಸೊ ಇವು ನೀವು ನೋಡ್ತಾ ಇರೋಂಥ ಮರಿಗಳು ಹತ್ತು ದಿನದ ಮರಿಗಳು. ಸೊ ತರೋದಕ್ಕಿಂತ ಮುಂಚೆ ಬಟ್ಟದೊಟ್ಟು ಇಲ್ಲ ಅಂದರೆ ತೆಂಗಿನ ಪುಡಿ, ತೆಂಗಿನಕಾಯಿ ನಾರಿನ ಪುಡಿಯನ್ನು ನೀವು ನಿಮ್ಗೆ ಯಾವ್ದು ಅವೈಲಬಿಲಿಟಿ ಇರುತ್ತೋ ಅದನ್ನು ತಗೊಬಂದು ಫಸ್ಟ್ ಎರಡರಿಂದ ಮೂರು ಇಂಚು ಅದಕ್ಕೆ ಹಾಸ್ಕೊಳ್ಳಿ. ಹಾಸಿದ್ಮೇಲೆ ಯಾಕೆ ಇದು ಹಾಸ್ತೀವಿ ಭತ್ತದೊಟ್ಟು ಅಂದರೆ, ಸೊ ಕೋಳಿ ಮಾ ಬಿಡುವಂಥ ಮಲಮೂತ್ರಗಳು ಏನಾಗುತ್ತೆ, ನಾವು ಮ ಭತ್ತದೊಟ್ಟಿನ ಮುಖಾಂತರ ನೆಲದ ನೆಲಕ್ಕೆ ಹೀರ್ಕೊಬಿಡುತ್ತೆ ತೇವಾಂಶ. ಸೊ ಹೀರ್ಕೊಂಡಾಗ ಯಾವಾಗಲೂ ಸ್ವಲ್ಪ ಒಣ ಇರೋದ್ರಿಂದ ಹುಳು ಉಪ್ಪಟೆ ಏನು ಅಲ್ಲಿ ಜನ್ರೇಟ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ ನಾವು, ಭತ್ತದೊಟ್ಟು ಇದು ಕೊಡ್ತೀವಿ. ಸೊ ಕೊಟ್ಟ ನಂತರ ಶಾಖವನ್ನು ಜನರೇಟ್ ಮಾಡಿದ ತಕ್ಷಣ ಇದಕ್ಕೆ ಕೊಡ್ಕೋಬೇಕು, ಹುಷಾರಾಗಿ ನೋಡ್ಕೋಬೇಕು. ಯಾಕಂದರೆ ಮೊದಲು ಮೂರು ನಾಲ್ಕು ದಿನ ಒಂದ್ರ ಮೇಲೆ ಒಂದು ಮಲ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತವೆ. ಶಾಖ ಕಡಿಮೆ ಆದ್ರೆ ಒಂದ್ರ ಮೇಲೆ ಒಂದು ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ, ಮಾರ್ಟಾಲಿಟಿ ಬಂದ್ಬಿಡುತ್ತೆ, ಅಂದರೆ ಸತ್ತೋಗ್ಬಿಡ್ತವೆ. ಸೊ ಅದಕ್ಕೆ ಏನು ಮಾಡಬೇಕು, ನಾವು ಆದಷ್ಟು ಶಾಖವನ್ನು ಕೊಡ್ತಾ ಇರಬೇಕು. ಶಾಖ ಕೊಟ್ಟಾಗ ಏನಾಗುತ್ತೆ, ಅವು ಒಂದ್ರ ಮೇಲೆ ಒಂದು ಬಿಟ್ಟು ಎಲ್ಲಿ ಶಾಖ ಅದಕ್ಕೆ ಸರಿಯಾದಂಥ ಶಾಖ ದೊರಕ್ತಾ ಇರುತ್ತೆ ಅಲ್ಲೇ ಮಲ್ಕೊಂಡು ನಿದ್ದೆ ಮಾಡುತ್ತೆ. ಸೊ ಇಷ್ಟು ಸ್ನೇಹಿತರೆ, ಇದು ಹತ್ತು ದಿನದ ಮರಿಗಳು. ಸೊ ನಾನೇನು ಸಜೆಸ್ಟ್ ಮಾಡ್ತೀನಂದರೆ, ಆದಷ್ಟು ನಾಟಿ ಕೋಳಿಯನ್ನು ಬೆಳೆಸಿ, ನಾಟಿ ಕೋಳಿಯನ್ನು ತಿನ್ನೋದ್ರ ಮುಖಾಂತರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಯಾಕಂದರೆ ಇದು ಬೆಳೆಯೋದಕ್ಕೆ ಐದರಿಂದ ಆರು ತಿಂಗಳು ಬೇಕಾಗುತ್ತೆ, ಒಂದೂವರೆ ಕೆ ಜಿ ಬೆಳೆಯೋದಕ್ಕೆ. ಸೊ ಅದೇ ಬ್ರಾಯ್ಲರ್ ಆದರೆ ಬರೀ ಮೂವತ್ತೆಂಟು ದಿನದಲ್ಲಿ ಮೂರು ಕೆ ಜಿ, ನಾಲ್ಕು ಕೆ ಜಿ, ಆರು ಕೆ ಜಿ ಬೆಳೆಯುವಂಥ ಕೋಳಿಗಳು ಇದ್ದಾವೆ. ಸೊ ಅಬ್ನಾರ್ಮಲ್ ಗ್ರೋತ್ ಅಂತ ಹೇಳ್ತೀವಿ ನಾವು ಅದನ್ನು. ಸೊ ಹಾಗಾಗಿ ನನ್ನ ಸಜೆಷನ್ ನಿಮಗೆ, ನಾಟಿ ಕೋಳಿಯನ್ನು ತಿನ್ನಿ, ನಾಟಿ ಕೋಳಿಯನ್ನು ಬೆಳೆಸ್ಕೊಳ್ಳಿ. ನಿಮಗೆ ಬೇಕಾದಷ್ಟು, ಮನೇಲಿ ಬೇಕಾಗುವಷ್ಟು. ನಿಮ್ಗೆ ಯಾವುದೇ ರೀತಿಯಾದಂಥ ಫಂಕ್ಷನ್ಸ್ಗೆ ಏನಾದ್ರೂ ಬೇಕು ಅಂದರೆ ನಿಮ್ಮ ರಿಲೇಟಿವ್ಸ್ ಆರೋಗ್ಯ, ನಿಮ್ಮ ಆರೋಗ್ಯ, ಕುಟುಂಬದ ಆರೋಗ್ಯ, ಸಮಾಜದ ಒಳಿತಿಗಾಗಿ ನೀವು ನಾಟಿ ಕೋಳಿಯನ್ನು ಬೆಳೆಸಿ ಅದನ್ನು ತಿನ್ನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ನಾವು ಮರಿಯನ್ನು ತಗೊಂಡು ಬಂದಿದ್ದ ದಿನ ತಗೋಬೇಕಾದ ಜಾಗ್ರತೆಗಳು. ಮುಂದಿನ ವಿಡಿಯೋದಲ್ಲಿ ಸ್ವಂತ ಎಕ್ಸ್ಪೀರಿಯನ್ಸ್ ತಗೊಂಡು ಸೊ ಏನು ಅಂತ ತಿಳಿಸ್ಕೊಡ್ತೀನಿ. ಜೈ ಹಿಂದ್, ಧನ್ಯವಾದ.